ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇವತ್ತೊಂದೊಳ್ಳೆ ವ್ಲಾಗನ್ನು ತೊಗೊಂಡು ಬಂದಿದ್ದೀನಿ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ. ವೀಕೆಂಡ್ ಆಗ್ಬೋದು, ವೀಕ್ ಡೇಸ್ ಆಗ್ಬೋದು, ಒಂದೊಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ. ಇಲ್ಲಿಗೆ ಹೋಗ್ದಲೇ ಇರೋರೇ ಇಲ್ಲ ಅಂತ ಹೇಳ್ಬೋದು. ಯಾರಾದರೂ ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಾನಿನ್ನೂ ಹೋಗಿಲ್ಲ ಅಂದರೆ ಮಿಸ್ ಮಾಡದೆ ಒನ್ ಡೇ ಹೋಗಿ ಬನ್ನಿ. ಪ್ರತಿದಿನ ಕೂಡ ಅದು ಓಪನ್ ಇರುತ್ತೆ, ಕ್ಲೋಸ್ ಅಂತೂ ಆಗೋದೇ ಇಲ್ಲ. ಅದರಲ್ಲೂ ಶುಕ್ರವಾರ, ಅಮಾವಾಸ್ಯೆಗಳಲ್ಲಿ, ಪೌರ್ಣಮಿಗಳಲ್ಲಿ ಅಥವಾ ಏನಾದರೂ ವಿಶೇಷ ದಿನಗಳಲ್ಲಿ ತುಂಬ ಚೆನ್ನಾಗಿ ನಡೆಯುತ್ತೆ ಪೂಜೆಗಳೆಲ್ಲ. ವೀಕೆಂಡಲ್ಲೂ ಕೂಡ ಅಷ್ಟೇ ತುಂಬ ಜನ ಇರ್ತಾರೆ. ವೀಕೆಂಡ್ ಇರೋದ್ರಿಂದ ಒಂದೊಳ್ಳೆ ಪ್ಲೇಸ್ ಕೂಡ ಹೌದು, ಒಂದೊಳ್ಳೆ ಗ್ರೀನರಿ ಇರುತ್ತೆ, ಮೈಂಡಿಗೂ ಕೂಡ ಒಂದು ರಿಲ್ಯಾಕ್ಸ್ ಅಂತ ಅನಿಸತ್ತೆ. ಅಂಥ ಪ್ಲೇಸ್ ಇದು. ತುಮಕೂರಿಂದ ತುಂಬ ಹತ್ರನೇ ಇದೆ ಇದು. ತುಮಕೂರು ಡಿಸ್ಟಿಕ್ಕಲ್ಲಿ ಕೊರಟಗೆರೆ ತಾಲೂಕು ಅಂತ ಇದೆ, ಅಲ್ಲಿ ಗೊರವನಹಳ್ಳಿ ದೇವಸ್ಥಾನ ಅಂತ ತುಂಬ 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 ಹೆಸರುವಾಸಿ ಆಗಿರೋ ಅಂಥ ದೇವಸ್ಥಾನ, ತುಂಬ ಪ್ರಸಿದ್ಧಿ ಪಡೆದಿರೋ ಅಂಥ ದೇವಸ್ಥಾನ ಅಂತ ಕೂಡ ಹೇಳ್ಬೋದು. ಇಲ್ಲಿಗೆ ತುಂಬ ಆರ್ಥಿಕವಾಗಿ ಅಥವಾ ಹಣಕಾಸಿನಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರೋ ಅಂಥವ್ರು ಬರ್ತಾರೆ, ಸಂತಾನ ಪ್ರಾಪ್ತಿ ಇಲ್ದಲೇ ಇರೋ ಅಂಥವ್ರು ಬರ್ತಾರೆ. ನಮಗೆ ಯಾವುದಾದ್ರೂ ಮಗು ಆಗಬೇಕಪ್ಪ ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಬರೋ ಅಂಥವ್ರು ಕೂಡ ಇರ್ತಾರೆ. ಸುಮಾರು ಜನ ಸುಮಾರು ಥರ ಹರಕೆಗಳನ್ನು ಕಟ್ಕೋತಾರೆ. ಅದೇ ರೀತಿಯಾಗಿ ಇನ್ನೂ ಮದುವೆ ಸೆಟ್ ಆಗಿಲ್ಲ ಅಂತ ಅನ್ನೋರು ಕೂಡ ಇಲ್ಲಿಗೆ ಬರ್ತಾರೆ. ಮ್ಯಾಕ್ಸಿಮಮ್ ಇವರ ಹರಕೆಗಳೆಲ್ಲ ಪೂರೈಸಿದೆ ಅಂತ ಹೇಳ್ತಾರೆ. ತುಂಬ ಒಂದು ಒಳ್ಳೆಯ ಒಪಿನಿಯನ್ ಇದೆ ಈ ಒಂದು ದೇವಸ್ಥಾನದ ಬಗ್ಗೆ. ನಾವು ಅದ್ರ ಬಗ್ಗೆ ಅದ್ರ ಇತಿಹಾಸ ಹೇಳುವಷ್ಟು ನಾವು ತಿಳ್ಕೊಂಡಿದ್ದೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಅಷ್ಟು ಇತಿಹಾಸ ಇದೆ ಈ ಒಂದು ದೇವಸ್ಥಾನಕ್ಕೆ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಇನ್ನೂ ಬಂದಿಲ್ಲ, ಮಿಸ್ ಮಾಡದೆ ಬನ್ನಿ, ಆರಾಮ್ಸೆ ಹೋಗ್ಬೋದು. ನಮಗೇನು ಓನ್ ವೆಹಿಕಲ್ಸ್ ಇಲ್ಲ, ಹೇಗೆ ಬರೋದು ಅಂತ ಏನಾದರೂ ಹೇಳಿದ್ರೆ ನೀವು ತುಮಕೂರಿಂದನೇ ಬಸ್ ಇರುತ್ತೆ, ಡೈರೆಕ್ಟ್ ಬಸ್ ಇರುತ್ತೆ, ಗೌರ್ಮೆಂಟ್ ಬಸ್ಸು ಕೂಡ ಇರುತ್ತೆ, ಪ್ರೈವೇಟ್ ಬಸ್ಸು ಕೂಡ ಇರುತ್ತೆ, ಆರಾಮ್ಸೆ ಬರ್ಬೋದು. ಮಕ್ಕಳಿಗಂತೂ ವೀಕೆಂಡಲ್ಲಿ ರಜಾಗಳಲ್ಲಿ ಎಲ್ಲಾದರೂ ಕರ್ಕೊಂಡೋಗಿ ಅಂತ ಹೇಳ್ತಾ ಇರ್ತಾರೆ. ಸೊ ಈ ರೀತಿಯಾಗಿ ಒಂದೊಳ್ಳೆ ಪ್ಲೇಸಿಗೆ ಕರ್ಕೊಂಡು ಬರ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗ್ರೀನರಿ ಇದೆ ಅಂತ ಹೇಳ್ಬಿಟ್ಟು. ರೋಡ್ ಸೈಡ್ನ ರೋಡ್ ಸೈಡ್ನಲ್ಲೇ ಇರೋ ಅಂಥ ಒಂದು ಏನು ಹೇಳ್ತಾರೆ ಆ ಗ್ರೀನರಿ ಆಗ್ಬೋದು, ಹೋಟೆಲ್ ಆಗ್ಬೋದು. ನಿಮ್ಗೆ ಯಾವುದಕ್ಕೂ ಈ ರೋ ಈ ಸೈಡಿಗೆ ಬಂದರೆ ಯಾವುದಕ್ಕೂ ಪ್ರಾಬ್ಲಮ್ ಅಂತ ಅನಿಸೋದಿಲ್ಲ. ಎಲ್ಲ ಕೂಡ ಆರಾಮ್ಸೆ ಈಸಿಯಾಗಿ ನೀವು ಅಂದ್ಕೊಂಡ್ರೆ ಸಾಕು, ನಾನು ಈ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂತ ಗೊತ್ತಿಲ್ಲ, ತಂತಾನಾಗೆ ಅದು ಟೈಮ್ ಬರಬೇಕು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಬಂದ್ಬಿಡತ್ತೆ. ಯಾವುದೇ ದೇವ್ರಿಗಾಗ್ಬೋದು, ಹರಕೆ ಹೊತ್ಕೊಳ್ಳೋಕ್ಕೂ ಮುಂಚೆ ಯೋಚನೆ ಮಾಡಿ ಹರಕೆ ಹೊತ್ಕೊಳ್ಳಿ ಅಂತ ಹೇಳ್ತಾರೆ. ನಮಗೇನೋ ಕಷ್ಟ ಕಾಲ ಇದೆ ಅಂತ ಅಂದ್ಬಿಟ್ಟು ತಕ್ಷಣಕ್ಕೆ ಮನಸ್ಸಿಗೆ ಬಂದಿದ್ದನ್ನು ನಾವು ಹರಕೆ ಹೊತ್ಕೊಂಡ್ಬಿಡ್ತೀವಿ. ಬಟ್ ಆ ಹರಕೆ ತೀರಿಸ್ಲಿಲ್ಲ ಅಂದರೆ ಮತ್ತೆ ತುಂಬ ಕಷ್ಟಕ್ಕೆ ಸಿಗಾಕೋತೀವಿ ಅಂತ ಕೂಡ ಹೇಳ್ತಾರೆ. ಸೊ ಯಾವುದೇ ಟೈಮ್ನಲ್ಲಾಗ್ಬೋದು, ಯಾವುದೇ ಒಂದು ದೇವ್ರಿಗಾಗ್ಬೋದು, ನೀವು ಹರಕೆ ಹೊತ್ಕೊಳ್ಳೋಕ್ಕೂ ಮುಂಚೆ ಒಂದು ಸಲ ಯೋಚನೆ ಮಾಡಿ ಅಥವಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ಅನಿಸಿದ್ದನ್ನು ಅಲ್ಲಿ ಅಂದ್ಕೊಳ್ಳಿ. ಆವಾಗ ಒಂದು ನಮಗೇನೋ ಒಂದು ಪಾಸಿಟಿವ್ ಎನರ್ಜಿ ಅಂತ ಹೇಳ್ತೀವಲ್ವ, ಆ ಥರ ಒಂದು ಮೈಂಡ್ಸೆಟ್ ಬರುತ್ತೆ. ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೋದು, ಒಂದು ನಮಗೆ ಪಾಸಿಟಿವ್ ಜಾಸ್ತಿ ಇರುತ್ತೆ, ಪಾಸಿಟಿವ್ನೆಸ್ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಗೊರವನಹಳ್ಳಿನಲ್ಲಿ ಒಂದು ಆ ಲಕ್ಷ್ಮೀನಲ್ಲಿ ಇರೋವಂಥ ಕಳೆ ಒಂದು ಎಷ್ಟು ಬೇಗ ನಮಗೆ ಒಂದು ಕ್ಯಾಚ್ ಮಾಡ್ಕೋತೀವಿ ಮತ್ತು ಎಷ್ಟು ಅಟ್ರ್ಯಾಕ್ಟ್ ಆಗುತ್ತೆ ಅಂತ ಅಂದರೆ ಏನೋ ಒಂದು ಖುಷಿ, ಏನೋ ಒಂದು ಸಮಾಧಾನ ಅಂತ ಹೇಳ್ಬೋದು. ಅಷ್ಟು ಲಕ್ಷಣವಾಗಿ ಕಾಣ್ತಾ ಇರುತ್ತೆ ಆ ದೇವರು. ಅಲ್ಲಿ ವಿಡಿಯೋ ಮಾಡೋದಕ್ಕೆ ಮತ್ತು ಫೋಟೋ ತೆಗಿಯೋದಕ್ಕೆ ಅಲೋಡ್ ಇರಲಿಲ್ಲ. ಸೊ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ ಸ್ನೇಹಿತರೆ. ನಿಮಗೆ ಆನ್ the way ಹೋಗ್ತಾ ಇದೊಂದು ರೂಟನ್ನು ತೋರಿಸ್ತಾ ಇದ್ದೀನಿ. ನೀವು ಅಲ್ಲಿ ಗೊರವನಹಳ್ಳಿಗೆ ಹೋದರೆ ಅಲ್ಲಿ ಅನ್ನ ಸಂತರ್ಪಣೆ ಕೂಡ ಇರುತ್ತೆ, ಪ್ರಸಾದ ಕೂಡ ಇದ್ದೇ ಇರುತ್ತೆ. ನೀವು ಪ್ರಸಾದ ಕೂಡ ಅಲ್ಲೇ ತಿಂದ್ಕೊಂಡು ಕೂಡ ನೀವು ಹೊರಡ್ಬೋದು. ನಿಮ್ಮ ಕೈಲಿ ಏನಾದರೂ ಸೇವೆ ಮಾಡಿಸ್ತೀವಿ ಅಂತ ಅನ್ನೋ ಹಾಗಿದ್ರೆ ಅಲ್ಲಿ ಪ್ರತಿಯೊಂದು ಸೇವೆಗೂ ಕೂಡ ನಿಮಗೆ ಡೀಟೇಲ್ಸ್ ಎಲ್ಲ ಕೊಡ್ತಾರೆ, ನೀವು ಆ ಸೇವೆ ಕೂಡ ಮಾಡಿಸ್ಬೋದು. ನೀವು ವೀಕೆಂಡ್ಸಲ್ಲಿ ಏನಾದರೂ ಹೋದ್ರಿ ಅಂತ ಅಂದರೆ ಅಥವಾ ಹಬ್ಬ ಹರಿದಿನಗಳಲ್ಲಿ ಏನಾದರೂ ಹೋಗ್ತೀವಿ ಅಂತ ಅಂದರೆ ತುಂಬ ರಶ್ ಇರುತ್ತೆ. ಸೊ ನೋಡಿಕೊಂಡು ಹೊರಡ್ಬೋದು. ಅದೇ ರೀತಿಯಾಗಿ ನಮಗೆ ಜಾಸ್ತಿ ಕ್ಯೂನಲ್ಲಿ ಹೋಗೋದಕ್ಕಾಗಲ್ಲ ಅಥವಾ ನಾವು ಬೇರೆ ಪ್ಲ್ಯಾನ್ ಮಾಡಿದ್ದೀವಿ, ಇಲ್ಲಿಂದ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ ಏನಾದರೂ ಅನ್ನೋ ಹಾಗಿದ್ರೆ ನೀವು ಇಲ್ಲಿ ಸ್ಪೆಷಲ್ ದರ್ಶನ ಕೂಡ ಇರುತ್ತೆ. ಪರ್ ಹೆಡ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಮಕ್ಕಳಿಗೇನು ತೊಗೊಂಡ್ಲಿಲ್ಲ, ಮಕ್ಕಳಿಗಿಲ್ಲ ಅಂತ ಹೇಳಿದ್ರು. ಸೊ ನೀವು ಆ ರೀತಿಯಾಗಿ ಬೇಕಾದರೂ ಕೂಡ ನೀವು ಹೋಗ್ಬೋದು. ಮತ್ತು ಗಾಡಿಗಳ ಪಾರ್ಕಿಂಗಿಗೂ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ನೋರು ಇಲ್ಲಿ ಅಂಗಡಿಗಳು ಹೂವು ಹಣ್ಣು ಎಲ್ಲ ಮಾರ್ತಾ ಇರ್ತಾರಲ್ವ, ಸೊ ಅವ್ರ ಅಂಗಡಿನಲ್ಲಿ ನಾವೇನಾದರೂ ಹೂವು ಹಣ್ಣು ತೊಗೊಂಡ್ವಿ ಅಂತ ಏನಾದರೂ ಹೇಳಿದ್ರೆ ಸೊ ಅಲ್ಲಿ ನಮಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಡ್ತಾರೆ ಸ್ನೇಹಿತರೆ. ನಾವು ಹೋಗ್ಬೇಕಾದ್ರೆ ಇಲ್ಲಿ ಎಂಟ್ರಿ ಫೀ ಕಟ್ಬಿಟ್ಟೇ ಹೋಗಬೇಕು, ನಾವು ವೆಹಿಕಲ್ ಇರೋದ್ರಿಂದ ವೆಹಿಕಲಿಗೆ ಕಟ್ಟಲೇಬೇಕು. ನೀವು ಅಂಗಡಿನಲ್ಲೇ ತೊಗೋತೀನಿ ಅಂತ ಅನ್ನೋ ಹಾಗಿದ್ರೆ, ನಾನು ಮನೆಯಿಂದ ಏನೂ ತೊಗೊಂಡು ಹೋಗಿಲ್ಲ, ಅಂಗಡಿನಲ್ಲೇ ತೊಗೋತೀನಿ ಅಂತ ಅನ್ನೋ ಹಾಗಿದ್ರೆ ಆರಾಮ್ಸೆ ಪಾರ್ಕಿಂಗ್ ಸಿಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ರೆಡಿ ಇರುತ್ತೆ, ಹಣ್ಣು ಕಾಯಿ ಹೂವು ಎಲ್ಲ ರೆಡಿ ಇರುತ್ತೆ. ಮತ್ತು ಇಲ್ಲಿ ಏನು ಅಂದರೆ ಲೋಟಸನ್ನು ಮಾರ್ತಾ ಇರ್ತಾರೆ. ಲಕ್ಷ್ಮಿಗೆ ತುಂಬ ಒಳ್ಳೆಯದು, ಅದಿಟ್ಟರೆ ಶ್ರೇಷ್ಠ ಅಂತ ಅಂದ್ಬಿಟ್ಟು ಹೇಳ್ತಾರಲ್ವ. ಸೊ ಜಾಸ್ತಿ ಇಲ್ಲಿ ತಾವರೆ ಹೂವನ್ನು ಮಾರ್ತಾ ಇರ್ತಾರೆ.
ನೀವು ಗೊರವನಹಳ್ಳಿಗೆ ಹೋದರೆ ಇಲ್ಲೊಂದು ತೀತಾ ಡ್ಯಾಮ್ ಅಂತ ಇದೆ. ಸೊ ಅಲ್ಲೂ ಕೂಡ ಹೋಗಿ ವಿಸಿಟ್ ಮಾಡ್ಬೋದು. ಇವಾಗ ಸ್ವಲ್ಪನೇ ನೀರಿತ್ತು, ಜಾಸ್ತಿ ನೀರು ಏನೂ ಇರಲಿಲ್ಲ. ನೋಡ್ತಾ ಇರ್ಬೋದು, ಈಗಷ್ಟೇ ನಾವು ಎಂಟ್ರಿ ಆದ್ವಿ. ಸುಮಾರು ವರ್ಷಗಳಾಗಿತ್ತು ನಾನು ಕೂಡ ಇಲ್ಲಿ ಬಂದಿರಲಿಲ್ಲ. ಸುಮಾರು ಅಂದರೆ ಒಂದು ಏಯ್ಟ್ ಟು ಟೆನ್ ಇಯರ್ಸ್ ಆಗಿತ್ತು ಅಂತ ಅನ್ಕೊತಾ ಇದ್ದೀನಿ. ಸುಮಾರು ಸಲ ಅನ್ಕೊತಾ ಇದ್ವಿ ಬರಬೇಕು ಬರಬೇಕು ಅಂತ, ಆಗಿರಲಿಲ್ಲ. ಬಟ್ ಏನು ಹೇಳ್ತಾರೆ, ಇನ್ಸ್ಟೆಂಟು ತಕ್ಷಣಕ್ಕೆ ಯೋಚನೆ ಮಾಡಿ ಓಡ್ತೀವಿ, ವಿತೌಟ್ ಪ್ಲ್ಯಾನಿಂಗ್ ಅಂತ ಹೇಳ್ತೀವಲ್ವ, ಸೊ ಆ ರೀತಿಯಾಗಿ ಹೊರಟಿದ್ದು. ದರ್ಶನನೂ ಅಷ್ಟೇ ತುಂಬ ಚೆನ್ನಾಗಾಯಿತು. ನಾವಿಲ್ಲಿ ಹಣ್ಣು ಕಾಯಿನ ತಗೋತೀವಿ ಅಂತ ಹೇಳಿದ್ದಕ್ಕೆ ಅವರು ಅವ್ರ ಅಂಗಡಿ ಮುಂದೆ ಪಾರ್ಕಿಂಗನ್ನು ಮಾಡಿಕೊಟ್ರು. ಸೊ ಅದೊಂದು ಪ್ರಾಬ್ಲಮ್ ನಮಗೆ ಕಡಿಮೆ ಆಯಿತು. ಮತ್ತು ತುಂಬಾ ಬಿಸಿಲು ಕೂಡ ಇತ್ತು. ಅದರಿಂದ ನಾವು ತ ಹತ್ರ ದೇವಸ್ಥಾನ ಹತ್ರ ಇರುವಂಥ ಅಂಗಡಿನಲ್ಲೇ ನಾವು ಹಣ್ಣು ಕಾಯೆಲ್ಲ ಪರ್ಚೇಸ್ ಮಾಡಿ ದರ್ಶನಕ್ಕೆ ಅಂತ ಹೊರಟ್ವಿ. ಇಲ್ಲೇ ಸ್ಟಾರ್ಟಿಂಗಲ್ಲೇ ಇರುತ್ತೆ ಸ್ನೇಹಿತರೆ ಸ್ಪೆಷಲ್ ದರ್ಶನ ಅಂತ ಹೇಳ್ಬಿಟ್ಟು. ನೀವು ಪೇ ಮಾಡಿ ಬೇಕಾದರೂ ಹೋಗ್ಬೋದು, ಇಲ್ಲ ನಾವು ಹಾಗೆ ಹೋಗ್ತೀವಿ ಅಂದರೂ ಕೂಡ ನೀವು ಹೋ ಹೊರಡ್ಬೋದು ನೀವು. ಇಲ್ಲಿ ವೈಟ್ ಕಲರ್ದು ಏನು ಪೇಂಟ್ ಕಾಣ್ತಾ ಇದೆ ಅಲ್ವಾ ಸ್ನೇಹಿತರೆ, ಅದ್ರ ಮೇಲೆ ಹೋದರೆ ಕಾಲು ಸ್ವಲ್ಪ ಕೂಡ ಸುಡ್ತಾ ಇರಲಿಲ್ಲ. ನೀವು ಅದೇ ಪಕ್ಕದಲ್ಲಿ ಆ ಸಿಮೆಂಟ್ ಥರ ಇದೆ ಅಲ್ವಾ ಕಾಂಕ್ರೀಟ್, ಅದ್ರ ಮೇಲೆ ಹೋದರೆ ತುಂಬ ಸುಡ್ತಾ ಇತ್ತು ಕಾಲು. ನನಗೆ ಗೊತ್ತಿಲ್ಲ ಅದು ಯಾಕೆ ಏನು ಅಂತ, ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅದ್ರ ಹಿಂದೆ ವರಮಹ, ನಾನು ಏನು ಹೇಳಿದೆ, ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದ ಹಿಂದೆ ಇರೋ ಅಂಥ ದೇವಸ್ಥಾನ ಇದು, ಗ್ರಾಮ ದೇವತೆ ಅಂತ ಹೇಳ್ಬಿಟ್ಟು ಇತ್ತು. ಅಲ್ಲೂ ಇನ್ನೂ ಕನ್ಸ್ಟ್ರಕ್ಷನ್ಸ್ ಎಲ್ಲ ಸುಮಾರು ನಡೀತಾ ಇದೆ ಸ್ನೇಹಿತರೆ. ಇದು ಇಷ್ಟೇ ಅಲ್ಲ, ಇನ್ನೂ ತುಂಬ ಬೆಳೀತಾ ಇರೋ ಅಂಥ ದೇವಸ್ಥಾನ ಅಂತ ಹೇಳ್ಬೋದು. ತುಂಬ ನಂಬಿಕೆ ಇರೋ ಅಂಥ ದೇವಸ್ಥಾನ ಅಂತ ಕೂಡ ಹೇಳ್ಬೋದು. ಇಲ್ಲಿ ಕಾಯಿನೆಲ್ಲ ನಾವು ಆಚೆನೇ ಹೊಡ್ಕೊಂಡು ಹೋಗ್ಬೇಕಾಗತ್ತೆ, ಒಳಗಡೆ ಅದೇನು ಅಲೋ ಇರೋದಿಲ್ಲ. ತುಂಬ ಚೆನ್ನಾಗಿತ್ತು. ಏನಾದರೂ ನಿಮಗೆ ಮದುವೆ ಏನಾದರೂ ಸೆಟ್ ಆಗಿಲ್ಲ, ಮಕ್ಕಳಾಗಿಲ್ಲ ಅಂತ ಅನ್ನೋರು, ಮತ್ತು ಹಣಕಾಸು ಮೇಯ್ನ್ ಏನು ಅಂದರೆ ಹಣಕಾಸು ಪ್ರಾಬ್ಲಮ್ ಎಲ್ರಿಗೂ ಕೂಡ ಅದಿದ್ದೇ ಇರುತ್ತೆ. ಆರ್ಥಿಕವಾಗಿ ನಮಗೆ ಒಂದು ಸದೃಢರಾಗಬೇಕು ಅಥವಾ ಒಂದು ಏನು ಹೇಳ್ತಾರೆ ನಮ್ಗೆ ಚೆನ್ನಾಗಿರಬೇಕು ನಾಲ್ಕು ಜನ ಥರ ಅಂತ ಎಲ್ಲರ ಮನಸ್ಸಲ್ಲೂ ಇದ್ದೇ ಇರುತ್ತೆ. ಸೊ ಅಂಥವ್ರು ಇಲ್ಲಿ ಬಂದು ಹರಕೆ ಮಾಡ್ಕೋತಾರೆ, ಇಲ್ಲ ಪೂಜೆ ಮಾಡಿಸ್ಕೊಂಡು ಮನಸ್ಸಲ್ಲಿರೋದನ್ನು ಕೇಳ್ಕೊಂಡು ಹೋಗ್ತಾರೆ. ನೋಡ್ತಾ ಇರ್ಬೋದು ಇಲ್ಲಿ ಎಂಟ್ರೆನ್ಸು, ಲಕ್ಷ್ಮಿಗೂ ಪೂಜೆ ಕೂಡ ಆಗ್ತಾ ಇತ್ತು, ರಶ್ಶು ಕೂಡ ಹಾಗೆ ಇತ್ತು ಸ್ನೇಹಿತರೆ. ಒಳಗಡೆ ಅಲೋ ಮಾಡ್ತಾ ಇರಲಿಲ್ಲ ವೀಡಿಯೋನ. ಸೊ ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ರಶ್ಶು ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂತ ಹೇಳ್ಬಿಟ್ಟು. ಆ ಲಕ್ಷ್ಮೀ ದೇವರನ್ನ ನೋಡ್ತಾ ಇದ್ದರೆ ಒಂದು ನಮ್ಮ ಮನಸ್ಸಿಗೆ ಏನೋ ಒಂದು ಸಮಾಧಾನ ಸ್ನೇಹಿತರೆ. ನಮ್ಗಲ್ಲೇ ಅನ್ನಿಸ್ಬಿಡುತ್ತೆ ಏನೋ ನಾವು ಅಂದ್ಕೊಂಡಿರೋದೊಂದು ಕೆಲಸ ಆಗ್ಬೋದು ಅನ್ನೋದು ನಮ್ಗೆ ಅಲ್ಲೇ ಒಂದು ರಿಸಲ್ಟ್ ಕೂಡ ಸಿಕ್ಬಿಡತ್ತೆ.
ಇದು ನಮಗೆ ಲಾಂಗ್ ಜರ್ನಿ ಅಂತ ಕೂಡ ನಮಗೆ ಅನಿಸೋದಿಲ್ಲ. ಒಂದು ಸಲ ಯಾರಾದರೂ ಹೋಗಿಲ್ಲ ಈ ಪ್ಲೇಸಿಗೆ ಅಂತ ಅನ್ನೋ ಹಾಗಿದ್ರೆ ಮಿಸ್ ಮಾಡದೆ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನೀವು ಎನಿ ಟೈಮ್ ಯಾವಾಗೋದ್ರೂ ಕೂಡ ದರ್ಶನ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೇವೆ ಕೂಡ ಮಾಡಿಸ್ಬೋದು, ನೀವೇನಾದರೂ ಅರ್ಚನೆಗಳಾಗ್ಬೋದು, ತುಲಾಭಾರ ಕೂಡ ಇದೆ ಇಲ್ಲಿ, ಯಾವುದಾದ್ರೂ ನೀವು ಮಾಡಿಸ್ಬೋದು, ನಿಮ್ಮ ಇಷ್ಟ ಸ್ನೇಹಿತರೆ. ಈಗ ಹೀಗೆ ಮಾಡಿಸ್ಬೇಕಂತ ಏನಿಲ್ಲ, ನಿಮ್ಮ ಇಷ್ಟ ಮಾಡಿಸ್ಬೋದು. ಅದೇ ರೀತಿಯಾಗಿ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ನಾವೇನಲ್ಲಿ ಪ್ರಸಾದಕ್ಕೆ ಹೋಗಲಿಲ್ಲ, ನಾವು ಬೇರೆ ಕಡೆ ಹೋಗ್ಬೇಕಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ಬಿಟ್ವಿ ನಾವು. ಅಲ್ಲಿ ತೀತಾ ಡ್ಯಾಮ್ ಅಂತ ಇದೆ. ಸೊ ತೀತಾ ಡ್ಯಾಮನ್ನು ನೋಡಬೇಕು, ಮಕ್ಕಳಿಗೆ ನೀರಂದರೆ ಇಷ್ಟ. ಸೊ ನೋಡೋದಕ್ಕಾದರೂ ಕರ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು, ನೀರಲ್ಲಿ ಬಿಡೋದಿಲ್ಲ ಅಂತ ಹೇಳಿದ್ದಕ್ಕೆ ಅವ್ರಿಗೊಂದ್ಸಲ ತೋರಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ತೀತಾ ಡ್ಯಾಮ್ಗೆ ಹೊರಡ್ತಾ ಇದ್ದೀವಿ. ನೋಡಿ, ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿನೇ ಸ್ವಲ್ಪ ದೂರ ಆಗುತ್ತೆ ಅಷ್ಟೇ, ವಾಕಬಲ್ ಡಿಸ್ಟೆನ್ಸು, ಅಲ್ಲಿನೇ ಪ್ರಸಾದ ವಿನಿಯೋಗ ಇರೋದು. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇಲ್ಲಿ ಒಳಗಡೆ ಹೋಗಬೇಕು. ಅದೇ ರೀತಿಯಾಗಿ ಮಕ್ಕಳಿಗಾಗ್ಬೋದು, ಮನೆಗಾಗ್ಬೋದು, ಏನಾದರೂ ಶಾಪಿಂಗ್ ಮಾಡ್ತೀವಿ ಅನ್ನೋ ಹಾಗಿದ್ರೆ ದೇವಸ್ಥಾನದ ಮುಂದೆ ಕೂಡ ಇದೆ, ಇಲ್ಲಿ ಹಿಂಭಾಗ ಕೂಡ ಇದೆ. ಅದ್ರ ಮುಂಭಾಗ ಬರೋ ಅಂಥ ರೋಡ್ನಲ್ಲಿ ನಾವು ತೀತಾ ಡ್ಯಾಮ್ಗೆ ಹೊರಟಿದ್ದು. ತುಂಬ ಬಿಸಿಲಿರೋದ್ರಿಂದ ಡ್ಯಾಮಲ್ಲಿ ಅಷ್ಟು ಜಾಸ್ತಿ ಟೈಮ್ ಇರೋದಕ್ಕಾಗಲಿಲ್ಲ, ತುಂಬ ಬಿಸಿಲಿತ್ತು. ಇಲ್ಲೆಲ್ಲ ತೋಟಗಳು, ಹೊಲಗಳು ಎಲ್ಲ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಏನೋ ಒಂದು ಟೌನಲ್ಲಿ ಇರೋ ಅಂಥವ್ರಿಗೆ ಈ ಥರ ಪ್ಲೇಸಿಗೆ ಬಂದ್ಬಿಟ್ರೆ ತುಂಬ ಖುಷಿಯಾಗೋಗ್ಬಿಡುತ್ತೆ. ಒಂದು ರಿಲ್ಯಾಕ್ಸ್ ಮೈಂಡ್ ಇರುತ್ತೆ. ತುಂಬ ಏನಾದರೂ ವೀಕೆಂಡಲ್ಲಿ ರಿಲ್ಯಾಕ್ಸ್ ಆಗಿರಬೇಕು ಅಂತ ಅನ್ಕೊತಾ ಇರ್ತೀವಿ. ಸೊ ಇಂಥ ಒಂದೊಳ್ಳೆ ಪ್ಲೇಸಿಗೆ ಬಂದಂತೂ ಡೆಫಿನೆಟಾಗಿ ನಮಗೆ ರಿಲ್ಯಾಕ್ಸೇಷನ್ ಆಗತ್ತೆ ಅಂತ ಹೇಳ್ಬೋದು. ಹತ್ತತ್ರ ಬಂದಿದ್ದೀವಿ ನಾವು ತೀತಾ ಡ್ಯಾಮ್ ಹತ್ರ. ಇಲ್ಲೆಲ್ಲ ಸ್ವಲ್ಪ ಹೊತ್ತು ಕೂತ್ಕೊಳ್ಬೋದು, ಅದಕ್ಕೆಲ್ಲ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ನೀರು ಸ್ವಲ್ಪನೇ ಇದ್ದಿದ್ದು, ಜಾಸ್ತಿ ನೀರು ಕೂಡ ಇರಲಿಲ್ಲ. ಇದು ಎಂಟ್ರೆನ್ಸು. ಇಲ್ಲಿ ಕೂಡ ನಿಮಗೆ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ ಸ್ನೇಹಿತರೆ. ಮನೆಯಿಂದನೇ ತೊಗೊಂಡೋಗ್ಬೇಕು ಆ ಥರ ಏನೂ ಇಲ್ಲ. ಐಸ್ ಕ್ರೀಮು, ಬಜ್ಜಿ, ಬೋಂಡ, ಕಡಲೆಕಾಯಿ ಪ್ರತಿಯೊಂದು ಸಿಗತ್ತೆ. ನೋಡಿ, ನೀರು ಸ್ವಲ್ಪನೇ ಇತ್ತು. ಇನ್ನೂ ಇದು ತುಂಬ ಏನು ಹೇಳ್ತಾರೆ, ಒಂದು ಇಂಪ್ರೂವ್ ಆಗೋ ಪ್ಲೇಸ್ ಅಂತ ಹೇಳ್ಬೋದು. ಇಲ್ಲಿ ಜಸ್ಟ್ ನಾವಿಲ್ಲಿ ಏನಿದು ನೋಡ್ತಾ ಇದ್ದೀವಲ್ವ, ಡ್ಯಾಮು ಏರಿ ಅಂತ ಹೋಗ್ತಾ ಇದ್ದೀವಲ್ವ, ಸೊ ಇದ್ರ ಮೇಲೆ ಅಷ್ಟೇ ಹೋಗಿ ನೋಡ್ಕೊಂಡು ಬರ್ಬೋದು. ಇಲ್ಲಿ ಒಳಗಡೆ ಎಲ್ಲ ಹೋಗೋದಕ್ಕೆ ಆಗೋದಿಲ್ಲ. ಮತ್ತು ಸೈಡಲ್ಲೂ ಕೂಡ ಹೋಗ್ತಾರೆ ಅಂತ ಹೇಳಿದ್ರು, ಅದು ಗೊತ್ತಿಲ್ಲ ಸ್ನೇಹಿತರೆ. ನಾವಂತೂ ಕೆಳಗಡೆ ಇಳೀಲಿಲ್ಲ, ನೀರೆಲ್ಲ ಕಡಿಮೆ ಇತ್ತು.
ಸೊ ಈ ರೀತಿಯಾಗಿ ನಮಗಂತೂ ತುಂಬಾ ಖುಷಿ ಆಯಿತು ಈ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದು. ನಿಮಗೂ ಕೂಡ ಅಷ್ಟೇ ತುಂಬ ಖುಷಿ ಆಗತ್ತೆ ಮತ್ತು ನಿಮಗೂ ಈ ಒಂದು ವಿಡಿಯೋಯಿಂದ ಏನಾದರೂ ಎಲ್ಪ್ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ಒಂದು ಪುಟ್ಟ ವಿಡಿಯೋ ಇಷ್ಟ ಆಯಿತು, ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.